ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘ ರಿ ಸಿಯುಟಿಯು ಸಂಯೋಜಿತ ತಾಲೂಕ ಸಮಿತಿ ಸಿಂದಗಿ. ಬೇಡಿಕೆಗಳು: ಬಾಕಿ ವೇತನ, ನಿವೃತ್ತಿ ಉಪಧನ, ವಸೂಲಿ ಆದ ಹಣದಲ್ಲಿ ಸರಕಾರ ಆದೇಶದಿಂದ ನಲವತ್ತು ಶೇಕಡಾ ಹಣವನ್ನು ಸಿಬ್ಬಂದಿ ಖಾತೆಗೆ ವರ್ಗಾವಣೆ ಮಾಡಬೇಕು, ಖಾಲಿಯಾದ ಬಿಲ್ ಕಲೆಕ್ಟರ್ ಹುದ್ದೆಗೆ ಆರು ವರ್ಷ ಸೇವೆ ಸಲ್ಲಿಸಿದ ಅರ್ಹತೆ ಹೊಂದಿರುವ ಸಿಬ್ಬಂದಿಗಳಿಗೆ ಬಡ್ತಿ ನೀಡುವುದು, ತರಬೇತಿ ಮುಗಿದ ಸ್ವಚ್ಚ ವಾಹಿನಿ ಸಿಬ್ಬಂದಿ ಕೆಲಸ ಮತ್ತು ವೇತನ ನೀಡಬೇಕು.
ವಿರುದ್ಧ ಹೋರಾಟ ಮಾಡಿ ಪಡ್ಕೊಂಡಿದ್ದೇವೆ ನಾವು. ಯಾವಾಗ ಇ ಎಫ್ ಎಂ ಎಸ್ ಆಯಿತು, ಅವಾಗಲಿಂದ ಸರ್ಕಾರನೇ ಇವತ್ತು ನಮ್ಮ ಸಿಬ್ಬಂದಿಗಳ ವೇತನ ಕೊಡ್ಲಿಕ್ಕತ್ತಿದೆ. ಅದಕ್ಕಿಂತ ಮುಂಚೆ ಬಹಳ ಕಷ್ಟ ಇತ್ತು ಅದು. ಅನುದಾನ ಬಿಡುಗಡೆ ಮಾಡಬೇಕು, ಅದ್ರಾಗ ಕೊಟ್ಟರು ಕೊಟ್ಟರು ಪಿ ಡಿ ಒಗಳು, ಕೊಡದೇ ಇದ್ರೆ ಇಲ್ಲ, ಹಿಂಗೆಲ್ಲ ಇತ್ತು ಸಮಸ್ಯೆ. ಅದಕ್ಕೆ ನಾವು ಸರ್ಕಾರಕ್ಕೆ ಪಂಚಾಯತಿಯಿಂದ ಬೇಡ, ನೀವು ಸರ್ಕಾರನೇ ನಮಗ.